ಸರ್ ಪ್ರಶ್ನೆ ನಿಮಗೆ ಅಜಿತ್ ಸರ್ ನಮಸ್ಕಾರ ನಾನೊಬ್ಬ ಸೋಷಿಯಲ್ ಮೀಡಿಯಾ ಇನ್ಫ್ಲೂಯನ್ಸರ್ ನಿಮ್ಮ ಪ್ರಕಾರ ರೀಲ್ಸ್ ಮಾಡುವನು ಅಜಿತ್ ಹನುಮಕ್ಕನವರು ಹಿಂದೂನಾ ಇಲ್ಲ ಜೈನ ನನ್ನ ಧರ್ಮ ನನ್ನ ನನ್ನ ಧರ್ಮ ನನ್ನ ಜಾತಿ ಪಬ್ಲಿಕ್ ಪ್ಲಾಟ್ಫಾರ್ಮ್ ಅಲ್ಲಿ ಯಾಕೆ ಡಿಸ್ಕಸ್ ಆಗಬೇಕು ಸರ್ ಇದು ತುಂಬ ಜನ ಪ್ರಶ್ನೆ ಪ್ರಶ್ನೆ ಕೇಳೋರು ಏನ್ರಿ ಏನನ್ನ ಕೇಳ್ತಾರೆ ನಾನು ಯಾಕೆ ಯಾಕೆ ಡಿಸ್ಕಸ್ ಆಗ್ಬೇಕು ಹೇಳಿ ನನ್ನ ಧರ್ಮ ಮತ್ತು ನನ್ನ ಜಾತಿ ಯಾಕೆ ಪಬ್ಲಿಕ್ ಪ್ಲಾಟ್ಫಾರ್ಮಲ್ಲಿ ಡಿಸ್ಕಸ್ ಆಗಬೇಕು ಅಲ್ವಾ ದೆನ್ ನೆಕ್ಸ್ಟ್ ಕ್ವೆಷನ್ ಸರ್ ಇದೇ ಕ್ಷನ್ ಆಗಿತ್ತು ಅವರ ಮೇಲೆ ನಾನು ನಿಮ್ಮ ಹದಿಗಟ್ಟೆ ಅಷ್ಟು ಇದೇ ಸಿಮಿಲರ್ ಪ್ರಶ್ನೆ ಈ ಇದೆ ಕೇಸ್ ಇಲ್ಲಿ ಅಂದ್ರೆ ನನ್ನ ಧರ್ಮ ಮತ್ತು ನನ್ನ ಜಾತಿ ಮ್ಯಾಟರ್ ಆಗುತ್ತೆ ಅಂತ ಅವರ ಸಮೀರನ ಧರ್ಮ ಕೇಳಿದ್ರು ತಪ್ಪಾ ಅಜಿತೋ ನೋ ವೇ ಆ ವಿಚಾರ ಇವತ್ತೇ ಆಗಿಲ್ಲ ಇಲ್ಲ ಚಾನ್ಸ್ ಇಲ್ಲ ನೋ ವೇ ಧರ್ಮ ಅವರು ಅಲ್ಲಲ್ಲ ಸರ್ ಓಕೆ ನೀವು ಹೇಳಿದ್ರಿ ಅವರು ನ್ಯಾಯದ ಪರ ಹೋರಾಟ ಮಾಡ್ತಿದ್ರಲ್ಲ ಸರ್ ಇದರಲ್ಲಿ ಜಾತಿ ಯಾಕೆ ಬೇಕು ಅಂತ ಅನುನುಸ್ತು ಹೌದು ಒಂದು ನಿಮಿಷ ಒಂದು ನಿಮಿಷ ನೀವು ನೀವು ಯಾವುದನ್ನ ನ್ಯಾಯ ಅನ್ಕೊಂಡಿದೀರೋ ನೀವು ಯಾವುದನ್ನ ನ್ಯಾಯ ಅನ್ಕೊಂಡಿದೀರೋ ಆ ಆಂಗಲ್ ನಲ್ಲಿ ಮಾತಾಡೋರು ಕರೆಕ್ಟು ಅಲ್ವಾ ಅಲ್ವಾ ನೀವು ಯಾವುದನ್ನು ನ್ಯಾಯ ಅಂದ್ಕೊಂಡಿದ್ರು ಆ ಆ್ಯಂಗಲಲ್ಲಿ ಮಾತಾಡೋರು ಕರೆಕ್ಟು ನಾವು ಕೂತ್ಕೊಂಡು ವರ್ಷಗಟ್ಟಲೆ ತಲೆ ಕೂದಲು ಉದುರಿಸ್ಕೊಂಡು ಸ್ಟಡಿ ಮಾಡಿ ಒಂದು ಅಧ್ಯಯನ ಅಂತ ಇಟ್ಕೊಂಡು ಸರ್ ಜನ ಸರ್ ಜನ ರಾಮನ್ಯ ಗೊತ್ತಲ್ಲ ಜನ ರಾಮನ್ಯೇ ಬಿಟ್ಟಿಲ್ಲ ಈ ದೇಶದಲ್ಲಿ ಜನ ಹಿಂಗಂತಿದ್ದಾರೆ ಜನ ಹಿಂಗಂತಿದ್ದಾರೆ ರಾಮನ್ನ ಕೃಷ್ಣನ ಗಾಂಧಿನ ಬಿಟ್ಟಿಲ್ಲ ಈ ದೇಶ ಸೀತೆಯನ್ನು ಬಿಟ್ಟಿಲ್ಲ ರೀ ಈಗ ನಾನು ಹೇಳ್ತೀನಿ ಎಂಟು ಸಾವಿರ ಪುಟಗಳ ಡಾಕ್ಯುಮೆಂಟ್ ಇದೆ ಓದ್ತೀರಾ ಕುತ್ಕೊಂಡು ಆರ್ ಯು ರೆಡಿ ಟು ಸ್ಟಡಿ ಆಗಲ್ಲ ಮತ್ತು ಯಾಕೆ ಅಭಿಪ್ರಾಯಗಳನ್ನು ಹೇಳ್ತೀರಿ ಸರ್ ಇದು ಒಂದು ನಿಮಿಷ ಹಾಂ ನಾನು ಹೇಳ ಎಂಟು ಸಾವಿರ ಪುಟಗಳ ರೆಡಿಮೇಡ್ ಡಾಕ್ಯುಮೆಂಟ್ ಇದೆಯಪ್ಪ ಇಡೀ ಕೇಸನ್ನು ಅರ್ಥ ಮಾಡ್ಕೊಳ್ಳಿ ನಿಮ್ಮ ನಿಮ್ಮ ಜೀವನದ ಅಮೂಲ್ಯ ಮೂರು ತಿಂಗಳನ್ನು ಅದಕ್ಕೋಸ್ಕರ ವ್ಯಯ ಮಾಡಿ ಮೂರು ತಿಂಗಳು ಟೈಮ್ ಬೇಕು ನಾನು ಕಂಪ್ಲೀಟಾಗಿ ಅರ್ಥ ಮಾಡ್ಕೋತೀನಪ್ಪ ಇದು ನಾನು ಅದಕ್ಕೆ ನೀವು ಅಂದರೆ ಯಾರದ್ದೋ ಧಾರ್ಮಿಕ ಶ್ರದ್ಧೆ ಯಾರದ್ದೋ ಗೌರವ ಅದರ ಮೇಲೆ ನೀವು ಸಗಣಿ ಎರಚ್ತೀನಿ ಕೆಸರು ಎರಚ್ತೀನಿ ಅನ್ನುವಂಥವ್ರು ನಿಮ್ಮ ಜೀವನದ ಮೂರು ತಿಂಗಳನ್ನು ಸ್ಪೆಂಡ್ ಮಾಡಿ ಅಧ್ಯಯನ ಮಾಡ್ಕೊಳ್ಳಿ ಅದಾದ ನಂತರ ಏನು ಪ್ರಶ್ನೆಗಳು ಬರ್ತಾವಲ್ಲ ಆ ಪ್ರಶ್ನೆಗೆ ಒಂದು ತೂಕ ಇರುತ್ತೆ ಅರ್ಥ ಆಯಿತಾ ಯಾವ ಬೋಡಿ ಅದು ಹಿಂಗೆ ಹುಚ್ಚರಂಗೆ ಇಲ್ಲೊಂದು ಕೇಳ್ತೀನಿ ಅಲ್ಲೊಂದು ಕೇಳ್ತೀನಿ ಅನ್ನೋದಕ್ಕಲ್ಲ ಸ್ಟಡಿ ಅಲ್ವಾ ಸ್ಟಡಿ ನನಗೆ ಈ ವಿಷಯದಲ್ಲಿ ಎರಡು ಸಾವಿರದ ಹದಿಮೂರರಿಂದನೂ ಆಸಕ್ತಿ ಇದೆ ಫಸ್ಟ್ ಏನು ಇವ್ರಿಗೆ ಫೋನ್ ಮಾಡಿದ್ನಲ್ಲ ಆವಾಗಿಂದೂ ಆಸಕ್ತಿ ಇದೆ ನಾನು ಅದಕ್ಕೆ ಸಂಬಂಧ ಪ್ರತಿ ಡಾಕ್ಯುಮೆಂಟನ್ನು ಸಂಬಂಧಪಟ್ಟಿದ್ದು ಪ್ರತಿ ಡಾಕ್ಯುಮೆಂಟನ್ನು ತರಿಸ್ಕೊತೀನಿ ಏನೇ ಡೆವಲಪ್ಮೆಂಟ್ ಆದರೂ ಇನ್ನು ಫೋನ್ ಮಾಡ್ತೀನಿ ತರಿಸ್ಕೊತೀನಿ ಸ್ಟಡಿ ಮಾಡ್ತೀನಿ ಇನ್ಯಾರೋ ಯಾರು ಹತ್ತು ಜನರ ಹತ್ರ ಎಕ್ಸ್ಪರ್ಟ್ಸ್ ಹತ್ರ ಕೇಳ್ತೀನಿ ಯಾಕಂದ್ರೆ ಐ ಆಮ್ ನಾಟ್ ಎನ್ ಎಕ್ಸ್ಪರ್ಟ್ ನನಗೆ ಪೊಲೀಸ್ ಏನೋ ಮಾಡಿದ್ದಾರೆ ಅಂದರೆ ಒಂದು ನಾಲ್ಕು ಜನ ಪೊಲೀಸರ ಹತ್ರ ಮಾತಾಡೋದಾಗಲೇ ಸಮಾಧಾನ ಎಫ್ ಎಸ್ ಎಲ್ ರಿಪೋರ್ಟಿಂಗ್ ಬಂದ್ವಿ ಅಂದರೆ ಎಫ್ ಎಸ್ ಎಲ್ ಎಕ್ಸ್ಪರ್ಟ್ಸ್ ನಾಲ್ಕು ಜನ ಮಾತಾಡ್ಬೇಕು ನೀವು ಎಷ್ಟು ಜನರ ಹತ್ರ ಮಾತಾಡಿದಿರಿ ಇದ್ರ ಬಗ್ಗೆ ಎಫ್ ಎಸ್ ಎಲ್ ಅವರ ಹತ್ರ ಮಾತಾಡಿದ್ರ ಪೊಲೀಸರ ಹತ್ರ ಮಾತಾಡಿದ್ರೆ ಅಡ್ವೊಕೇಟ್ ಹತ್ರ ಮಾತಾಡಿದ್ರಿ ಯಾರ ಹತ್ರ ಮಾಡಿದ್ರಿ ನೀವು ಮಾತಾಡಿಲ್ಲ ದೆನ್ ಮತ್ತು ಹೆಂಗೆ ಒಂದು ಕನ್ಕ್ಲೂಷನಿಗೆ ಬಂದಿರಿ ಸರ್ ಕನ್ಕ್ಲೂಷನಿಗೆ ಬಂದು ಬಂದಿದ್ದಲ್ಲ ಮತ್ತು ಸರ್ ಇದು ನಾವು ಅಲ್ಲ ಹೆಂಗೆ ಕನ್ಕ್ಲೂಷನ್ ಅಲ್ಲ ಸರ್ ಈ ವಿಷಯದ ಬಗ್ಗೆ ನಮಗೆ ಅಷ್ಟು ಪರಿಪೂರ್ಣವಾಗಿ ಗೊತ್ತಿಲ್ಲ ನಾವು ಇವಾಗಿನ ಬೆಳವಣಿಗೆ ನೋಡಿಬಿಟ್ಟು ಮಾತಾಡ್ತಿದ್ದೀವಿ ಅಷ್ಟೇ ಹೌದು ಸರ್ ಖಂಡಿತ ಓಕೆ ಮತ್ತೆ ತಿಳ್ಕೋಬೇಕು ಅಂತಲ್ವಾ ವಿಷಯ ಖಂಡಿತ ತಿಳ್ಕೊಬೇಕು ಸರ್ ಬಗ್ಗೆ ಈಗ ಏನು ಯಾರೋ ಒಬ್ಬ ಅಪರಿಚಿತ ವ್ಯಕ್ತಿ ಬಂದಿದ್ದಾನಪ್ಪ ಹೋಗುತ್ತಿದ್ದೀನಿ ಅಂತಿದ್ದಾರೆ ತೆಗೀತಿದ್ದಾರೆ ನಿಮ್ಮ ಅಭಿಪ್ರಾಯ ಏನಾದ್ರೂ ಹೇಳಲಾರೆ ಅಭಿಪ್ರಾಯ ಯಾಕಂದ್ರೆ ತನಿಖೆ ಆಗ್ಬೇಕು ಇನ್ವೆಸ್ಟಿಗೇಷನ್ ಆಗಬೇಕಾಗಿರೋದು ಫೈನಲ್ ರಿಸಲ್ಟ್ ಏನಾದ್ರು ಬರ್ಬೋದು ರೀ ಅದ್ರ ಬಗ್ಗೆ ನಿನ್ನ ನಿಮ್ಮ ಅಭಿಪ್ರಾಯನು ನನಗೆ ನನಗಿಲ್ಲ ಅಭಿಪ್ರಾಯ ಇದುವರೆಗೂ ಆಗಿರೋ ಡೆವಲಪ್ಮೆಂಟ್ ಹೇಳ್ತಾ ಇದ್ದೀನಿ ಅವರು ಹಿಂಗೆ ಹೇಳ್ತಿದ್ದಾರೆ ಇವರು ಹಿಂಗೆ ಹೇಳ್ತಿದ್ದಾರೆ ಅಷ್ಟೇ ನಾನು ಹೇಳೋದು ಆದರೆ ಸೌಜನ್ಯ ಕೇಸ್ನಲ್ಲಿ ಕಡ್ಡಿ ಮುರಿದಂಗೆ ಹೇಳ್ತೀನಿ ನನ್ನ ಅಭಿಪ್ರಾಯ ಬಿಕಾಸ್ ಐ ನೋ ಇಟ್ ಅರ್ಥ ಆಯ್ತಾ ಹಾಗೆ ನೀವು ಸೋಷಿಯಲ್ ಮೀಡಿಯಾ ಇನ್ಫ್ಲೂಯೆನ್ಸರ್ ಅಂದ್ರಲ್ಲ ತಿಳ್ಕೊಂಡು ಮಾತಾಡಿ ಅಷ್ಟೆ ವಿಷಯ ಅರ್ಥ ಮಾಡ್ಕೋಬೇಕು ಹಾಂ ನಾಲ್ಗೆ ಏನ್ರಿ ಎಲ್ಲರಿಗೂ ಇರುತ್ತೆ ಅಲ್ವಾ ಹಾಂ ಯಾರೋ ಒಬ್ಬ ವ್ಯಕ್ತಿ ಅಥವಾ ಒಂದು ಸಂಘಟನೆ ಅಥವಾ ಒಂದು ಸ್ಥಳ ಶತಮಾನ ಬೇಕಾಗಿರುತ್ತದಕ್ಕೊಂದು ಅದೊಂದು ಪ್ರತಿಷ್ಠೆ ಬರೋದಕ್ಕೆ ಶತಮಾನಗಳು ಬೇಕಾಗಿರ್ತವೆ ನಾವು ಹಿಂಗೆ ಹೋಗ್ತಾ ಸುಮ್ಮನೆ ಹಿಂಗೆ ಒಂದು ಕೆಸರಿ ಚಿಬಿಡ್ತೀವಿ ಆಮೇಲೆ ನೀವೇನಾದ್ರು ತೊಳ್ಕೊಂಡಿರ್ರಿ ನಮಗೇನು ಸಂಬಂಧ ನಾನು ಆ್ಯಸ್ ಅ ಜರ್ನಲಿಸ್ಟ್ ನಾನು ಮಾಡೋಕ್ಕಾಗಲ್ವಲ್ಲ ಅದನ್ನು ನೀವು ನಾಳೆ ನಿಮ್ಮ ಸೋಷಿಯಲ್ ಮೀಡಿಯಾ ಅಕೌಂಟ್ ಡಿಲೀಟ್ ಮಾಡ್ಕೊಂಡು ನೀವು ಏನೋ ಇನ್ನೂ ಕೆಲಸ ಮಾಡ್ಕೊಂಡಿರ್ತೀರಿ ನಾನು ಏನು ಮಾಡಲಿ ನಾ ಇಲ್ಲೇ ಇರ್ಬೇಕು ಅಣ್ಣ ಜರ್ನಲಿಸ್ಟ್ ನಾನು ನಾನು ಮಾತ್ರ ಡಾಕ್ಯುಮೆಂಟಾಗಿ ಉಳ್ಕೊಳ್ಳುತ್ತೆ ತಾವು ತನಿಖೆ ಮಾಡುವ ಅವಧಿಯಲ್ಲಿ ವೀರೇಂದ್ರ ಹೆಗಡೆಯವರ ತಮ್ಮನ ಮಗ ನಿಶ್ಚಲ್ ಜೈನ್ ಹೆಸರು ಬಂದಿರಲಿಲ್ಲ ನಿಶ್ಚಲ್ ಹೆಗ್ಡೆ ಹೆಸರು ಬಂದಿರಲಿಲ್ಲ ಆ ನಂತರ ಬಂತು ಆದರೂ ನೀವು ಕ್ಯೂರಿಯಾಸಿಟಿಗಾರು ತಿಳ್ಕೊಂಡಿರ್ತೀರಿ ಅದು ಏನೇನಾಯಿತು ಅಂತ ಏನೇನಾಯಿತು ಅಂತ ಅಂತ ಕೆಲವರು ಇಲ್ಲ ಇನ್ನು ಕೆಲವರು ಅಮೇರಿಕಾದಲ್ಲಿ ಎಲ್ಲೋ ಯಾವುದು ಶಾಲೆಯಲ್ಲಿ ಅಭ್ಯಾಸ ಮಾಡ್ತಾ ಇದ್ದ ಅಂತ ಅಲ್ಲಿ ಫರ್ದರ್ ಆ ಶಾಲೆಯ ಅಟೆಂಡೆನ್ಸ್ ಏನೋ ತಗೊಂಡಿದ್ದವರು ಅದನ್ನು ಟಿ ವಿನಲ್ಲೆಲ್ಲ ಪಬ್ಲಿಷ್ ಮಾಡಿದರು ಆಮೇಲೆ ನಂತರ ಪಾಸ್ಪೋರ್ಟು ವೀಸಾ ಮತ್ತು ಇಮಿಗ್ರೇಷನ್ಸ್ ಥಿಂಗ್ಸಸ್ಸು ಅವೆಲ್ಲವೂ ಸಾಕಷ್ಟು ಇವೆ ಆ ದಾಖಲೆಗಳೆಲ್ಲ ತಗೊಂಡಿದ್ರು ಅಂತ ಇಸ್ ಅಮೇರಿಕಾ ಇಸ್ ನಾಟ್ ನೈಬರಿಂಗ್ ಸ್ಟ್ರೀಟ್ ಬಂದು ಆಫೀಸ್ ಮಾಡಿ ಹಾಗೆ ಹೋದಾ ಅಂತ ಅದಕ್ಕೆ ರಿಪರ್ ಕ್ಯೂಷನ್ ನೋಡಿದೆ ಮೇ ಬಿ ಯೂಟ್ಯೂಬರ್ಸ್ ಸಮ್ ಹೆಲಿಕಾಪ್ಟರಲ್ಲಿ ಬಂದಿರ್ತಾನೆ ಅಫೆನ್ಸ್ ಮಾಡಿ ಹೋಗಿರ್ತಾನೆ ಅವನಿಗೆ ಕಮ್ಮಿ ಆಗಿ ಓ ಮೈ ಗಾಡ್ ಸೆವೆನ್ ತೌಸಂಡ್ ಕಿಲೋಮೀಟರ್ಸ್ ಹೋಗ ಅಂತ ಹೆಲಿಕಾಪ್ಟರ್ ಇದೆಯಾ ಈ ಸೋಷಿಯಲ್ ಮೀಡಿಯಾ ಇನ್ಫ್ಲೂಯೆಸರ್ ಏನ್ರೀ ನಿಮ್ಗೇನ್ ಹಂಗೆ ಅನ್ಸುತ್ತಾಲ್ ಫ್ಲೈಟಲ್ಲಿ ಚಾರ್ಟರ್ಡ್ ಫ್ಲೈಟ್ ಅಲ್ಲಿ ಬಂದು ಸೌಜನ್ಯೇ ಬರಲ್ಲ ಅದು ಅದೇ ಅಷ್ಟು ಪೆಟ್ರೋಲ್ ಕೆಪಾಸಿಟಿ ಅಷ್ಟಿಲ್ಲ ಹಂಗಿದೆಯಾ ಅಂದರೆ ನಿಮ್ಗೆ ಏನಾರು ಹಂಗೆ ಅನ್ಸುತ್ತೆ ಯಾಕಾಗಿರಬಾರ್ದು ಸೆವೆನ್ ತೌಸಂಡ್ ಕಿಲೋಮೀಟ್ರ್ ಆಗುತ್ತೆ ಅಂತ ಇಟ್ಕೊಳ್ಳಿ ಹಾಂ ಹೌದಾ ಬಂದಿರಬಹುದು ಅಂತ ಹಾಗಾದರೆ ಹಾಗಾದರೆ ಆ ಸಣ್ಣ ಹುಡುಗಿ ಹದಿನೇಳು ವರ್ಷದ ಹುಡುಗಿ ಎಕ್ಸ್ಪೆಕ್ಟೆಡ್ ಟೈಮಿಂಗ್ ಇಟ್ ಈಸ್ ನಾಟ್ ಎ ಎಕ್ಸ್ಪೆಕ್ಟೆಡ್ ಟೈಮಿಂಗ್ ಸೌ ಸೌಜನ್ಯ ಮತ್ತು ಇದು ಸಂತೋಷರಾವ್ ಮಧ್ಯದಲ್ಲಿ ಆದ ಭೇಟಿಲ್ಲ ಕ್ವೈಟ್ ಅನ್ಎಕ್ಸ್ಪೆಕ್ಟೆಡ್ ಅವಳು ಅವಾಗ ಆ ಟೈಮಿಗೆ ಬರ್ತಾಳೆ ಅಂತ ಇವನಿಗೂ ಗೊತ್ತಿಲ್ಲ ಇವು ಇವ್ ಇವಳಿಗೂ ಗೊತ್ತಿಲ್ಲ ಎದುರುಗಡೆ ಆ ಮಹಾನ್ ವ್ಯಕ್ತಿ ಸಿಗ್ತಾನೆ ಅಂತ ಇದು ಈ ಆಕ್ಸಿಡೆಂಟಲ್ ಡೆವಲಪ್ಮೆಂಟ್ ಆ ಆಕ್ಷಿಡೆಂಟಲ್ ಡೆವಲಪ್ಮೆಂಟಿಗೆ ಅಮೇರಿಕಾದಿಂದ ಬಂದಂಥ ವ್ಯಕ್ತಿ ಹೇಗೆ ಕಾರಣ ಆಗ್ತಾನೆ ಅಂತ ನಾನು ಕೇಳು ಅಲ್ಲ ಈಗ ನೋಡಿ ಇವರು ಇವರು ಸೋಷಿಯಲ್ ಮೀಡಿಯಾ ಇನ್ಫ್ಲೂಯೆಸರ್ ಅಂತ ಇವ್ರಿಗೆ ಡೌಟ್ ಇದೆ ಅಂತ ಹೆಲಿಕಾಪ್ಟರ್ ಯಾಕೆ ಬಂದ್ ಮಾಡಿರ್ಬೋದು ಸೆವೆನ್ ತೌಸಂಡ್ ಕಿಲೋಮೀಟರ್ ಹೆಲಿಕಾಪ್ಟರ್ ಭಾರತದಲ್ಲಿ ಇದ್ರೆ ಇನ್ನು ಉನ್ನತ ಜ್ಞಾನ ಇದು ಪರಿಣತಿ ಸಮಾಜದ ಐಕ್ಯೂ ಲೆವೆಲ್ ಈ ಲೆವೆಲ್ಗೆ ಐಕ್ಯೂ ಈ ಲೆವೆಲ್ ಇನ್ನು ಆ ವ್ಯಕ್ತಿ ಒಂದು ದಾಖಲೆಗಳನ್ನು ಕೊಟ್ಟಿದ್ದಾರೆ ಪಾಸ್ಪೋರ್ಟ್ ಪಾಸ್ಪೋರ್ಟ್ ಮೇಲೆ ಬೆಂಗಳೂರಿನಿಂದ ಹೊರಡುವಾಗ ಒಂದು ಸೀಲ್ ಹಾಕಿರ್ತಾರೆ ಅಮೆರಿಕಕ್ಕೆ ಹೋಗ್ಲ್ಯಾಂಡ್ ಆದಾಗ ಇನ್ನೊಂದು ಸೀಲ್ ಹಾಕ್ತಾರೆ ವೀಸಾ ಇರುತ್ತೆ ಅಲ್ಲಿ ಅಮೆರಿಕದಲ್ಲಿ ಇದ್ದಕ್ಕೆ ಸಾಕ್ಷಿಗಳು ಇವನು ವಿಠಲ್ ಗಿಡ ಅವ್ನಿಗೆ ಯಾರು ಪ್ರಶ್ನೆ ಮಾಡಿ ಅವನಿಗೆ ಪ್ರಶ್ನೆ ಮಾಡಿದ್ದಾರೆ ಅವನು ಅವರು ಅಮೆರಿಕದಿಂದ ಬಂದಲ್ಲ ನಿಶ್ಚಲಗಡೆ ಇಲ್ಲಿ ಆಟೋದಾರದ ಜಗಳ ಆಡ್ತಾ ಇದ್ದಾನ ನಾವೇ ಕಣ್ಣಂ ಕಡೆ ಇವರೆಲ್ಲ ಕಣ್ಣಾರೆ ನೋಡಿದ್ದ ಆಟೋದಾರ ನೋಡಿ ಹೇಗಿದೆ ನೋಡಿದ್ವಿ ಹೆಲಿಕಾಪ್ಟರ್ ಅಲ್ಲಿ ಬಂದು ಆಟೋದವ್ರತ್ರ ಜಗಳ ಆಡ್ತಾನೆ ಆಟೋದಲ್ಲಿ ಪ್ರಾಬಲ್ಲಿ ಆಟೋದವ್ರ ಜಗಳ ಆಡಬೇಕಾದ್ರೆ ಕಾರಣ ಆಟೋ ಫೇರ್ ವಿಚಾರ ಇರಬೇಕು ಮತ್ತೆ ಇನ್ಯಾವನು ಐವತ್ತು ಆಡ್ ಬೇಕಿತ್ತಾ ನಂಬ್ತೀರಾ ಅದನ್ನ ಸರ್ಟೇನ್ ಸ್ಟೇಜಲ್ಲಿ ಹೇಳ್ತೀರಾ ನೋ ನನ್ನ ವರ್ಡ್ಸ್ ಕರಿಬೇಕು ಅಂದ್ರೆ ಈ ತರದ ಎಕ್ಸ್ಚೇಂಜ್ ಆಫ್ ವ್ಯೂಸ್ ಏನಿದೆ ಮೇ ಬಿ ಎಕ್ಸ್ಟ್ರೀಮ್ ಆ್ಯಕ್ಟಿವಿಟಿ ಆಫ್ ರೈಟ್ ಟು ಎಕ್ಸ್ಪ್ರೆಷನ್ ಒಪ್ತೀರಾ ಎಕ್ಸ್ಟ್ರೀಮ್ ಆಕ್ಟಿವಿಟಿ ಆಫ್ ರೈಟ್ ಅಂದರೆ ಬಾಯಿಗೆ ಬರೋದು ಮಾತಾಡಕ್ಕೆ ಬಿಟ್ಟಿದ್ದೆ ಈ ಸಮಾಜದಲ್ಲಿ ನಾನು ಪಕ್ಕದ ಮನೆಗೆ ಕಲ್ಲೊಡಿಯುವುದು ನನ್ನ ಹಕ್ಕು ಅಂತ ನಾನು ಕರಿತೇನೆ ರಸ್ತೆಯಲ್ಲಿ ಕೂಕೊಂಡು ಹೋಗುವುದು ನನ್ನ ಹಕ್ಕು ಅಂತ ಕರಿತೇನೆ ಹೇಳಿ